Hi hello everyone, welcome to the TruthTalkies. ಕೊನೆಯ ವಾರದಲ್ಲಿರುವ ಈ ಆರು ಜನರಲ್ಲಿ ಯಾರ್ಯಾರು ಹೇಗೆ ಆಡಿದ್ದಾರೆ ಇಷ್ಟು ದಿನ, ಅವರ ಪ್ಲಸ್ ಏನು ಮೈನಸ್ ಏನು, ಬಿಗ್ ಬಾಸ್ ಅವರನ್ನ ಯಾವ ತರ ಯೂಸ್ ಮಾಡ್ಕೊಂಡಿದ್ದಾರೆ, ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಪ್ಲೀಸ್ ಸಬ್ಸ್ಕ್ರೈಬ್. ಈ ಕೊನೆ ವಾರದಲ್ಲಿ ಯಾವುದೇ ರೀತಿ ಟಾಸ್ಕ್ ಇರಲ್ಲ, ಯಾವುದೇ ಯಾವುದೇ ರೀತಿ ಆಕ್ಟಿವಿಟಿ ಏನು ಅಂತ ಮೇಜರ್ ಆಗಿ ಏನು ಇರಲ್ಲ. ನಮಗ್ ಗೊತ್ತಿದೆ ಇದೊಂದು ಸ್ವಲ್ಪ ಎಮೋಷನಲ್ ಸೆಂಟಿಮೆಂಟ್ ವಾರ ಆಗಿರುತ್ತೆ. ಅದ್ರ ಜೊತೆಗೆ ಕಲರ್ಸ್ kannada ಅವರ ಒಂದೊಂದು ಯಾವ್ದಾದ್ರು ಸೀರಿಯಲ್ಸೋ ಯಾವ್ದಾದ್ರು ಶೋಸೋ ಅದಕ್ಕೆ ಪ್ರೋಮೋ ಆಗಿ ಯೂಸ್ ಮಾಡ್ಕೊಳ್ತಾರೆ ಈ ಕಂಪ್ಲೀಟ್ ವೀಕ್ ಅನ್ನ. ಇದನ್ನ ನಾವು ಆಲ್ರೆಡಿ ನೋಡಿದೀವಿ. ಇನ್ನು ಉಳಿದ ಕಂಟೆಸ್ಟೆಂಟ್ಸ್ ಗಳು ಬಂದು ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಅಲ್ಲೇ ಎಲ್ಲೋ ಮಾಡ್ತಾ ಇರ್ತಾರೆ. ಒಟ್ನಲ್ಲಿ ಫಿನಾಲೆ ವಾರಕ್ಕೆ ಏನೇನ್ ಬೇಕು ಅದನ್ನ ರೆಡಿ ಮಾಡ್ಕೊಡ್ತಾ ಇರ್ತಾರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಲರ್ಸ್ ಟೀಮ್ ಇಂದ. ಹಾಗಾಗಿ ಇಂದು ನಾನು ತುಂಬಾ ಪೆಂಡಿಂಗ್ ಇತ್ತು, ಒಂದ್ ಎರಡ್ ಮೂರ್ ದಿನದಿಂದಲೇ ಮಾಡೋಣ ಅಂತ ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ. ಸೊ ನಂದೇನಪ್ಪಾ ಅಂತಂದ್ರೆ ಇವಾಗ ಈ ಆರು ಜನರಲ್ಲಿ ಬಂದಿದ್ದಾರೆ, ಇವಾಗ ಕ್ವಾಲಿಫೈ ಆಗಿದ್ದಾರೆ, ಈಗ ಟಾಪ್ ಸಿಕ್ಸ್ ಲಾಸ್ಟ್ ಕೊನೆಯ ವಾರಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಈ ಆರು ಜನದಲ್ಲಿರೋ ಪ್ಲಸ್ ಏನು ಮೈನಸ್ ಏನು, ಅವ್ರಿಗೆ ಗೆಲ್ಲೋ ಪರ್ಸೆಂಟೇಜ್ ಎಷ್ಟಿದೆ, ಹಾಗೂ ಇವ್ರನ್ನ ಬಿಗ್ ಬಾಸ್ ಅವರು ಯಾವ ತರ ಯೂಸ್ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ ಇವಾಗ. ಸಿ, ನಾನು ಮೊದ್ಲೇ ಹೇಳ್ಬಿಡ್ತೀನಿ, ನಾನು ಯಾರನ್ನು ಸಪೋರ್ಟ್ ಮಾಡ್ತಾ ಇಲ್ಲ, ನಾನು ಯಾರಿಗೂ ಪಿ ಆರ್ ಇಲ್ಲ, ಏನೂ ಅಲ್ಲ. ನನಗನ್ಸಿದನ್ನ ಮುಕ್ತವಾಗಿ ಮಾತಾಡ್ತಾ ಹೋಗ್ತೀನಿ ನಾನು. ನಿಮ್ಮೆಲ್ಲರ ಕಮೆಂಟ್ಗಳನ್ನು ಸಹ ನಾನು ಓದ್ತೀನಿ. ನೀವ್ ಯಾವುದೇ ರೀತಿ ಫೀಡ್ಬ್ಯಾಕ್ ಕೊಟ್ಟರು ಸಹ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದ್ರೆ ನೀವು ನಮ್ಮ ವ್ಯೂವರ್ಸ್ ನಾವು. ಸೊ ಹಾಗಾಗಿ ನೀವು ಒಳ್ಳೇದ್ ಹೇಳಿದ್ರು ಕೆಟ್ಟದ್ ಹೇಳಿದ್ರು ಸಹ ಎರಡನ್ನೂ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಹಾಗಾಗಿ ನಾನ್ ಮಾತಾಡ್ಬೇಕಾದ್ರೆ ಕೆಲವೊಂದನ್ನು ಏನಾದ್ರು ಮಿಸ್ ಮಾಡಿದ್ರೆ, ನಾನು ಏನಾದ್ರು ತಪ್ಪು ಹೇಳಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ನನಗೆ ತಿಳಿಸಿ. ಮೊದಲಿಗೆ ನಾನು ಹನುಮಂತನ ವಿಷಯಕ್ಕೆ ಬರ್ತೇನೆ. ಆಕ್ಚುಲಿ ಇವ್ರು ಬಂದಿದ್ದು ಜಗದೀಶ್ ಅವರು ಹೊರಗಡೆ ಹೋದ್ಮೇಲೆ. ಸಿ, ನನಗೂ ಆವಾಗ ಅನ್ಸಿತ್ತು, ಏನಪ್ಪಾ ಜಗದೀಶ್ ಜಾಗದಲ್ಲಿ ಹನುಮಂತನ್ ಕರ್ಕೊಂಡ್ ಬಂದ್ಬಿಟ್ರಲ್ಲ, ಹೇಗೆ ಎರಡಕ್ಕೂ ಒಂದು ಅಪೋಸಿಟ್ ಕ್ಯಾರೆಕ್ಟರ್ ತಂದ್ಬಿಟ್ರಲ್ಲ, ಇದು ಹೆಂಗ್ ವರ್ಕ್ ಆಗುತ್ತಾ ಹೇಗೆ ಅಂತ ಅನ್ಸ್ತಿತ್ತು. ಸ್ವಲ್ಪ ಲೈಟರ್ ನೋಟ್ ಅಲ್ಲಿ ಕಾಮಿಡಿ ಆಗಿ ಸ್ಟಾರ್ಟ್ ಆದಂತ Hanumantha step by step step by step strong ಆಗಿ ಬೆಳೆದ್ ನಿಂತ್ಕೋತಾನೆ ಮನೆಯಲ್ಲಿ. ಹನುಮಂತನ ಪ್ಲಸ್ ಪಾಯಿಂಟ್ ಏನಂತ ಅಂದ್ರೆ ಈತ ಸಿಂಪಲ್ ಪರ್ಸನ್, ಎಲ್ಲೋ ನಮ್ಮೂರವನೇ ನಮ್ಮ ಅಕ್ಕಪಕ್ಕದವನೇ ಅಂತ ಎಷ್ಟೋ ಆಡಿಯನ್ಸ್ಗಳಿಗೆ ಇವನ ಹತ್ರ ಆಗೋದಂತೂ ನಿಜ. ಮನೆ ಒಳಗೂ ಅಷ್ಟೇ ಯಾರಿಗೂ ಬಕೆಟ್ ಹಿಡಿಲಿಲ್ಲ, ಹಾಗೂ ಯಾರನ್ನೂ ಅಷ್ಟೊಂದು ಹಚ್ಕೊಳ್ಳೂ ಇಲ್ಲ ಈತ. ದೋಸ್ತ ಅಂತ ಧನ್ರಾಜ್ ಜೊತೆಲೆ ಇದ್ರೂ ಸಹ ದೋಸ್ತನಿಗೆ ಇವನಿಂದ ಅಂತ ಏನ್ ಹೆಲ್ಪ್ ಆಗ್ಲಿಲ್ಲ. ಮಾತುಗಳಲ್ಲಿ ಅವನಿಗೊಂದು ಸ್ವಲ್ಪ ಮೋಟಿವ್ ಆಗ್ತಿತ್ತೆ ವಿನಃ ಆಟದಲ್ಲಿ ಯಾವುದೇ ರೀತಿ ಒಂದು ಬಯಾಸ್ದಾಗಿ ನನ್ನ ದೋಸ್ತಂಗೆ ಹೆಲ್ಪ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಈತನಿಗಿರ್ಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮನೆಯಲ್ಲಿ ಆಟ ಆಡಿದಾನೆ, ಹಾಗೆ ಜೀವಿಸಿದಾನೆ ಅಂದ್ರೂ ತಪ್ಪಾಗಲ್ಲ. ಯಾವುದೇ ತರದ ಸ್ಪೋರ್ಟ್ಸ್ ಅಲ್ಲೂ ಸಹ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ದ, ಹಾಗೂ ಎಂಟರ್ಟೈನ್ಮೆಂಟ್ ಅಲ್ಲೂ ಸಹ ಈತ ಮುಂದೆ ಇದ್ದ. ಇವನ ಎಂಟರ್ಟೈನ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗಿದ್ದು ಇವನ ಹಾಡುಗಾರಿಕೆ. ಸಿಂಪಲ್ ಆಗಿ ನಾಮಿನೇಷನ್ ಮಾಡೋದ್ರ ಜೊತೆಗೆ ಸಿಂಪಲ್ ಆಗಿ ಹಾಡು ಹೇಳೋದ್ರಿಂದ ಇಲ್ಲ ಒಂದೊಂದು ಲೈನ್ ಡೈಲಾಗ್ಗಳಿಂದನೇ trivikram ಮತ್ತೆ rajath ಅವರನ್ನೇ ಇವನು ಬಾಯಿ ಮುಚ್ಚಿದ್ದು ಉಂಟು ಜಗಳಗಳಲ್ಲಿ. ನೆಗೆಟಿವ್ ಏನಪ್ಪಾ ಹನುಮಂತನ ವಿಷಯದಲ್ಲಿ ಅಂತ ಅಂದ್ರೆ, ಅಂತ ಮೇಜರ್ ನೆಗೆಟಿವ್ಸ್ ಇಲ್ಲದೆ ಇದ್ರೂ ಸಹ ಒಂದ್ ಎರಡು ವಿಷಯದಲ್ಲಿ ಒಂದು ನೆಗೆಟಿವ್ ಅನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಒಂದು, ಸ್ಟಾರ್ಟಿಂಗ್ ಬಂದಾಗ ಇವನು ತುಂಬಾ ಮುಗ್ಧನಂತೆ ನಾಟಕ ಆಡ್ತಿದ್ದಾನ ಇಲ್ಲ ನಿಜವಾಗ್ಲೂ ಮುಗ್ಧನ ಅನ್ನೋ ಒಂದು ಕ್ವಶನ್ ಮಾರ್ಕ್ ಎಲ್ರಲ್ಲೂ ಇತ್ತು. ಅದ್ರಲ್ಲೂ ಒಂದು ವೈರಲ್ ಆದಂತ ವಿಷಯ, ಇವನು ಇಂಡಿಯನ್ ಟಾಯ್ಲೆಟ್ ಬಗ್ಗೆ ಮಾತಾಡಿದ್ದು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಧನರಾಜ್ ಅವರಿಬ್ರು ಕಾನ್ವರ್ಸೇಷನ್ ಮಾಡಿದ್ದು ಸ್ವಲ್ಪ ಆಡಿಯನ್ಸ್ಗೆ ಆಗ್ಲಿ ಮನೇಲಿ ಇರೋರ್ಗೆ ಆಗ್ಲಿ ಇವನು ನಿಜವಾಗ್ಲೂ ಮುಗ್ಧ ಅಲ್ಲ, ಇವನ್ಗೆಲ್ಲಾ ಗೊತ್ತಾಗುತ್ತೆ, ಇವನ್ ಸುಮ್ನೆ ಆಟ ಆಡ್ತಿದ್ದಾನೆ, ಗೇಮ್ ಪ್ಲಾನ್ ಮಾಡ್ತಿದ್ದಾನೆ ಅನ್ನೋ ಒಂದು ಅಭಿಪ್ರಾಯವಂತೂ ಬಂದಿದೆ. ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ಇವನ ನೆಗೆಟಿವ್ ಪಾಯಿಂಟ್ ಅಂತ ಅಂದ್ರೆ, ಸ್ವಲ್ಪ ನಾಮಿನೇಷನ್ ಮಾಡುವಾಗ ಅವನು ಕೊಡ್ತಿದ್ದ ಕಾರಣಗಳು ಸ್ವಲ್ಪ ಅಂತ ಎಫೆಕ್ಟಿವ್ ಆಗಿ ಇರ್ತಿರ್ಲಿಲ್ಲ. ಕೆಲವೊಂದ್ ಸರಿ ಅಂತೂ ತುಂಬಾ ಈಸಿಯಾಗಿ ನಾಮಿನೇಟ್ ಮಾಡ್ಬಿಡ್ತಿದ್ದು ಸಹ ಕಂಡಿದೆ. ಇವನನ್ನ ಬಿಗ್ ಬಾಸ್ ಯಾವ ತರ ಬಳಸ್ಕೊಂಡಿದ್ದಾರೆ ಅಂತ ಅಂದ್ರೆ, ಬೇರೆಯವರೆಲ್ಲ ಜಗಳ ಆಡಿ ಏನೇನೋ ಮಾಡಿ ಅಚೀವ್ ಮಾಡ್ಬೇಕಾದನ್ನ ಇವನು ಸಿಂಪಲ್ ಆಗಿ ಮಾಡ್ದ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡೋದಿಕ್ಕೆ ಅವನ್ನ ಬಳಸ್ಕೊಂಡಿದಂತೂ ನಿಜ. ಅದ್ರಲ್ಲೂ ಟಿಕೆಟ್ ಫಿನಾಲೆ ಪಡೆದ ವೀಕಲ್ ಅಂತೂ sudeep ಅವರಂತೂ ಹೊಗಳಿದ್ದು ಹೊಗಳಿದ್ದು. ಸೊ ಅದ್ರಿಂದ ಮನೆಯಲ್ಲಿರೋ ಬೇರೆಯವರಿಗೆಲ್ಲ ಬೆಂಕಿ ಹಚ್ಕೊಂಡಿದ್ದಂತೂ ನಿಜ. ಎರಡು ಟೈಮು ಕ್ಯಾಪ್ಟನ್ ಆಗಿದ್ದಾನೆ, ಟಿಕೆಟ್ ಫಿನಾಲೆ ತಗೊಂಡಿದ್ದಾನೆ, ಹಾಗೂ ಕಿಚ್ಚನ ಚಪ್ಪಾಳೆ ಮತ್ತು ಮನೆಯಲ್ಲಿ ಉತ್ತಮ ಮತ್ತೆ ಕಳಪೆ ಇವಿಷ್ಟನ್ನೂ ತಗೊಂಡಿರೋ ಹನುಮಂತ ಗೆಲ್ಲೋದಕ್ಕೆ ಎಷ್ಟು ಚಾನ್ಸ್ ಇದೆ ಅಂತ ಅಂದ್ರೆ, ಔಟ್ ಆಫ್ ಟೆನ್ಗೆ ನಾನು ಸೆವೆನ್ ಪಾಯಿಂಟ್ ಕೊಡ್ತೇನೆ ಹನುಮಂತನಿಗೆ. ಇನ್ನು ಭವ್ಯ ಅವರು ಮೊದಲನೇ ದಿನದಿಂದಲೇ ಬಿಗ್ ಬಾಸ್ ಮನೆಗೆ ಬಂದವರು. ಇವರು ಮನೆಯಲ್ಲಿ ಇದ್ದಂತ ಮಹಿಳಾ ಸ್ಪರ್ಧಿಗಳಲ್ಲಿ ಅತ್ಯಂತ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಅಂದ್ರೆ ಭವ್ಯ ಅವರು. ಹುಡುಗರು ಸಹ ಎದುರುಕೊಳ್ಳೋ ಹಾಗೆ ಆಟ ಆಡ್ತಿದ್ದಂತಹ ಭವ್ಯ, ಆಟಕ್ಕೆ ನಿಂತ್ರೆ ಎದುರಾಳಿ ಯಾರು ಅಂತ ತಲೆ ಕೆಡ್ಸ್ಕೊಳ್ತಾನೆ ಆಟ ಆಡ್ದವರು ಭವ್ಯ. ಎಲ್ಲಿ ಬೇಕೋ ಅಲ್ಲೆಲ್ಲ ಜಗಳನೂ ಆಡಿದ್ದಾರೆ, ವಾದ ವಿವಾದವನ್ನು ಮಾಡಿದ್ದಾರೆ. ಸ್ವಲ್ಪ ಕಮ್ಮಿ ಅಂದ್ರೂ ಎಂಟರ್ಟೈನ್ಮೆಂಟ್ ಅನ್ನು ಸಹ ಒಂದ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ತನಗೆ ನೋವಾದ್ರೂ ಸಹ ತಮ್ಮ ಫ್ರೆಂಡ್ಶಿಪ್ ಅನ್ನ ಇವರು ಬಿಟ್ಕೊಡ್ಲಿಲ್ಲ. ಭವ್ಯ ಅವರ ನೆಗೆಟಿವ್ ಏನಪ್ಪಾ ಅಂತ ಅಂದ್ರೆ, ಆಟ ಆಡುವಾಗ ಗೆಲುವಿನ ಭರದಲ್ಲಿ ತುಂಬಾ ತಪ್ಪುಗಳನ್ನ ಮಾಡಿದ್ದಾರೆ. ವಾದ ಮಾಡ್ಬೇಕಾದ್ರೆ ತುಂಬಾ ಆರೋಗ್ಯಂಟ್ ಆಗಿ ಬಿಹೇವ್ ಮಾಡೋದು ಸಹ ಕಾಣುತ್ತೆ. ತುಂಬಾ ಕಣ್ಮುಚ್ಕೊಂಡು ತ್ರಿವಿಕ್ರಮನ್ನ ನಂಬಿರೋದು ಇವರ ಮೈನಸ್ ಪಾಯಿಂಟ್. ಪಕ್ಕದಲ್ಲೇ ಇದ್ದ ತ್ರಿವಿಕ್ರಮ ಡೇಂಜರ್ ಅಂತ ಇವ್ರಿಗೆ ಕೊನೆ ವಾರದವರೆಗೂ ಅರ್ಥ ಆಗ್ಲೇ ಇಲ್ಲ. ಈಗ್ಲೂ ಅರ್ಥ ಆಗಿರೋದು ಡೌಟೇನೆ. ಹನುಮಂತನಿಗೆ ಹೊಡೆದಿದ್ದಾಗಿರ್ಬೋದು, ಮೋಸದಿಂದ ಕ್ಯಾಪ್ಟನ್ ಆಗಿದ್ದೆ ಅನ್ನೋ ಒಂದು ಕಳಂಕ ಆಗಿರ್ಬೋದು, ಹಾಗೂ manju ಅವರನ್ನ ಲಾಸ್ಟ್ ಟೂ ವೀಕ್ಸ್ ಇಂದ ಆರೋಗ್ಯಂಟಾಗಿ ಮಾತಾಡ್ಸಿರೋದು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ನೆಗೆಟಿವ್ ಆಗಿರೋದಂತೂ ಸತ್ಯ. ಆಗ ನೋಡಿದ್ರೆ ಮೂರು ಸಲ ಕ್ಯಾಪ್ಟನ್ ಆಗಿರುವ ಭವ್ಯ ಕಿಚ್ಚನ ಚಪ್ಪಾಳೆಯನ್ನು ತಗೊಂಡಿದ್ದಾರೆ, ಉತ್ತಮ ಮತ್ತು ಕಳಪೆ ಇವೆರಡನ್ನೂ ಪಡೆದಿದ್ದಾರೆ. ಹಾಗಾಗಿ ನನಗನ್ಸುತ್ತೆ ಇವರು ಗೆಲ್ಲುವ ಚಾನ್ಸು ಔಟ್ ಆಫ್ ಟೆನ್ಗೆ ಫೋರ್ ಅಂತ ಕೊಡ್ತೇನೆ. ನಿಜವಾಗ್ಲೂ ಭವ್ಯ ಅವರಿಗೆ ಒಂದು ನಾಲ್ಕೈದು ವಾರದ ಹಿಂದೆವರೆಗೆ ತುಂಬಾ ಚೆನ್ನಾಗಿತ್ತು ಕಪ್ಪನ್ನ ಗೆಲ್ಲೋದಿಕ್ಕೆ. ಅವರು ಮೂರನೇ ಬಾರಿ ಕ್ಯಾಪ್ಟನ್ ಆಗಿದ್ದೋ ಆಗಿದ್ದು, ಅಲ್ಲಿಂದ ಅವ್ರ ಆಟನ್ ಗೆಲ್ತಾ ಇದ್ರು ವ್ಯಕ್ತಿತ್ವ ಕೆಳಗಡೆ ಬೀಳ್ತಾನೆ ಬಂತು. ಆಟದಲ್ಲಿ ಆಗಿದ್ದ ಮೋಸಗಳನ್ನ ಅಷ್ಟೊಂದು ಅವರು ತಲೆ ಕೆಡಿಸ್ಕೊಳ್ಳೋ ಬೇಕಾಗಿರ್ಲಿಲ್ಲ. ನನ್ನ ಒಂದು ಅಬ್ಸರ್ವೇಷನ್ ಪ್ರಕಾರ ಅಲ್ಲಿಂದ trivikram ಕ್ಲೆವರ್ ಆಗಿ ಭವ್ಯರವರ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಬರೋ ತರ ಕ್ಲೀನ್ ಆಗೇ ಮಾಡ್ಕೊ ಬಂದಿದ್ದು ಭವ್ಯಗೆ ಗೊತ್ತಾಗ್ಲೇ ಇಲ್ಲ. ಅದ್ರ ಜೊತೆಗೆ ಈಗ rajath ಜೊತೆ ಸೇರಿ ಸುಮ್ನೆ ಅನಾವಶ್ಯಕವಾಗಿ ಆರೋಗ್ಯಂಟ್ ಬಿಹೇವಿಯರ್ ಮಾಡ್ತಾ ಇರೋದು ಭವ್ಯಗೆ ಮುಳುವಾಯ್ತು. ಇನ್ನು ಬಿಗ್ ಬಾಸ್ ಅವರು ನಮಗೆ ಭವ್ಯ ಅವ್ರನ್ನ ಯಾವ ತರ ತೋರ್ಸಿದ್ದಾರೆ ಅಂದ್ರೆ ಆಡಿಯನ್ಸ್ ತರ ತುಂಬಾ ಸ್ಟ್ರಾಂಗ್ ಗರ್ಲು, ಅಷ್ಟೇ ಆರೋಗ್ಯಂಟ್ ಇದೆ ಈ ಹುಡುಗಿಗೆ. ಸೊ ಎಷ್ಟೋ ಟೈಮಲ್ಲಿ ಹೇಗಿತ್ತು ಅಂತಂದ್ರೆ ನೀವು ಅಬ್ಸರ್ವ್ ಮಾಡ್ತಾ ಇರಿ, ಎಷ್ಟ್ ಎಲ್ಲಾ ಹುಡುಗರುಗಳಿಗೂ ಇನಿಷಿಯಲಿ ಏನ್ ಮಾಡಿದ್ರು ಅಂತಂದ್ರೆ ಈ ಹುಡುಗರುಗಳಿಗೆಲ್ಲ ಪೈಪೋಟಿ ಕೊಡೋದಕ್ಕೆ ಭವ್ಯನೇ ಸ್ಟ್ರಾಂಗು ಅನ್ನೋ ತರ ತೋರ್ಸಿದ್ರು. trivikram ಮತ್ತೆ ಭವ್ಯ ಅವರ ಫ್ರೆಂಡ್ಶಿಪ್ ನ ಅದೊಂಥರ ಒಂದು ಪೇರ್ ತರ ನಮ್ಗೆಲ್ಲ ಬಿಂಬಿಸಿದ್ರು. ಎಷ್ಟೋ ಕಡೆ trivikramನ ಬಾಲ ಅಂತಾನೂ ಸಹ ಪೋರ್ಟ್ರೇ ಮಾಡಿದ್ರು, ಕೆಲವು ಕಡೆ trivikramಗಿಂತನೂ ಸ್ಟ್ರಾಂಗ್ ಅಂತಾನೂ ತೋರ್ಸಿದ್ರು. ಕೊನೆಗೆ ಮೋಸ ಮಾಡಿ ಆಡ್ತಾಳೆ ಅನ್ನೋ ಒಂದು ಟ್ಯಾಗ್ ಲೈನ್ ಕಟ್ಟಿ ಇವಾಗ ಈ ಲೆವೆಲ್ ತಂದ್ಬಿಟ್ಟಿದ್ದಾರೆ. ಇನ್ನು Mokshita ಅವರು, ಸಿ Mokshita ಅವರ ಪಾಸಿಟಿವ್ ಪಾಯಿಂಟ್ಸ್ ಅಂತ ಅಂದ್ರೆ ಅವರು ಯಾವುದೇ ಒಂದು ವಿಷಯವನ್ನ ಯಾರ ಹತ್ರ ಬೇಕಾದ್ರೂ ಯಾರಿಗೂ ಮುಲಾಜಿಲ್ದಾನೆ ಮಾತಾಡ್ತಿದ್ರು, ಕೇಳ್ತಿದ್ರು, ಕ್ವಶನ್ ಮಾಡ್ತಿದ್ರು. ಎಂಟರ್ಟೈನ್ಮೆಂಟ್ ಬಂದಾಗ ಅವ್ರ ಕಡೆಯಿಂದ ತಕ್ಕ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಇರ್ತಿತ್ತು. ಕೆಲವು ಕಡೆ ತುಂಬಾ ಚೆನ್ನಾಗಿ ಹಾಡನ್ನು ಸಹ ಆಡಿದ್ದಾರೆ. ಸ್ವಾಭಿಮಾನದಿಂದ ನಾನು ಕ್ಯಾಪ್ಟನ್ಸಿ ಬೇಡ ಅಂತ ತ್ಯಜಿಸಿದ್ದು ಒಂದ್ ರೀತಿಲಿ ಒಂದು ಫಿಫ್ಟಿ ಪರ್ಸೆಂಟ್ ಪಾಸಿಟಿವ್ ಆಗಿತ್ತು ಅಂತಾನು ಅನ್ಕೊಬೋದು. ಮನೆಯಲ್ಲಿ ಕೆಲವರಿಂದ ಅಟ್ಲೀಸ್ಟ್ ಒಳಗಡೆ ಮನೆ ಒಳಗಡೆ ಇರುವಂತಹ ವ್ಯಕ್ತಿಗಳಿಂದ ಬಂದಿರುವ ಮಾತಿನ ಪ್ರಕಾರ ಇವರು ಪ್ರಾಮಾಣಿಕತೆಯಿಂದ ಆಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಒಂದಂತೂ ಸತ್ಯ, ಮೋಸ ಮಾಡಿ ಆಡ್ಬೇಕು ಅನ್ನೋ ಉದ್ದೇಶ ಈಕೆಗಿಲ್ಲ. ಇನ್ನು ನೆಗೆಟಿವ್ ಪಾಯಿಂಟ್ ಬರೋದಾದ್ರೆ ಟಾಸ್ಕ್ಗಳಲ್ಲೆಲ್ಲ ಇವರು ತುಂಬಾ ವೀಕ್ ಆಗಿ ಪರ್ಫಾರ್ಮ್ ಮಾಡಿರೋದು. ಯಾವಾಗ್ಲೂ manju ಮತ್ತೆ gowthami ಬಗ್ಗೆನೆ ಜಾಸ್ತಿ ಮಾತಾಡ್ತಿದ್ದಿದ್ದು ಕಾಣಿಸ್ತಾ ಇತ್ತು. ಕೊನ್ ಕೊನೆಗೆ ಸೆಲೆಕ್ಟಿವ್ ರೀಸನ್ಗಳನ್ನ ಕೊಡೋದಿಕ್ಕೆ ಸ್ಟಾರ್ಟ್ ಆದ್ರು. ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ಲಿಲ್ಲ. ಟಾರ್ಗೆಟ್ ನಾಮಿನೇಷನ್ ಅಲ್ಲಿ ಹೆಸರು ತಗಳಾಕೊಂಡಿದ್ದು, ಹನುಮಂತ ಸೆಲೆಕ್ಟ್ ಮಾಡಿರೋದಕ್ಕೆ ಫೈನಾಲೆ ವಾರಕ್ಕೆ ಬಂದಿದ್ದಾಳೆ ಅನ್ನೋ ಮನೆಯವರೆಲ್ಲರ ಒಮ್ಮತದ ಅಭಿಪ್ರಾಯ. ಇನ್ನು ಬಿಗ್ ಬಾಸ್ ಅವರು Mokshita ಅವ್ರನ್ನ ಯೂಸ್ ಮಾಡ್ಕೊಂಡಿರೋ ರೀತಿಯನ್ನ ನಾವು ಅಬ್ಸರ್ವ್ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಆಕ್ಚುಲಿ ಹೇಳ್ಬೇಕಂತ ಅಂದ್ರೆ ಬಿಗ್ ಬಾಸ್ ಅಲ್ಲಿ rajathನ ಎಷ್ಟು ಫ್ರೀ ಬಿಟ್ಟಿದಾರೋ ಆ ತರ ನನಗೆ Mokshita ಅವ್ರನ್ನ ಫಸ್ಟ್ ಫ್ರೀ ಬಿಟ್ಟಿದ್ರು ಬಿಗ್ ಬಾಸ್ ಅವರು. ಜಗದೀಶ್ ಬೇರೆ ಹೊರಟೋಗಿದ್ರು, ಸ್ವಲ್ಪ ಟಿ ಆರ್ ಪಿಗೋಸ್ಕರ ಕಂಟೆಂಟ್ ಅನ್ನ ಆಗ್ತಾನೆ ಹುಡುಕ್ತಾ ಇದ್ದಂಗೆ ಕಾಣ್ತಾ ಇತ್ತು ಬಿಗ್ ಬಾಸ್ ಟೀಮು. ಆ ಟೈಮಲ್ಲಿ ಇವರು Mokshita ಅವರು ಏನೇ ಮಾತಾಡಿದ್ರು ಸಹ sudeep ಅವರು ಕ್ಲಾಸ್ ಅನ್ನ ತಗೊಳ್ತಾ ಇರ್ಲಿಲ್ಲ. Mokshita ಅವ್ರಿಗೆ ಏನ್ ಅನ್ಸ್ಬಿಟ್ಟಿತ್ತು ಅಂತಂದ್ರೆ ಅವ್ರು ಏನೇ ಮಾತಾಡಿದ್ರು ಅದು ಸರಿ ಇದೆ ಅನ್ನೋ ರೀತಿಲೇ ಆಗ ಪೋರ್ಟ್ರೇ ಆಗ್ತಾ ಇತ್ತು.
ಅವರು ತುಂಬಾ ಕಡೆ manju ಮತ್ತೆ gowthami ಅವ್ರ ಬಗ್ಗೆ ಮಾತಾಡಿದ್ದಾರೆ. ಬಟ್ ಆದ್ರೆ ಅವರು ಬಿಗ್ ಬಾಸ್ ಅವರು ಅವ್ರದ್ದು ಯಾವುದೇ ಒಂದು ವಿಡಿಯೋಗಳನ್ನ ತೋರ್ಸೋದಿಲ್ಲ. manju ಮತ್ತೆ gowthami ಅವ್ರು ಸರಿ ಇಲ್ಲ ಅಂತ ಹೇಳಿ trivikram ಅವ್ರ ಜೊತೆ ಸ್ವಲ್ಪ ಆಡ್ತಾರೆ. ನೆಕ್ಸ್ಟ್ trivikram ಅವ್ರ ಟೀಮು ಸರಿ ಇಲ್ಲ ಅಂತ ಹೇಳಿ ಕೊನೆಗೆ Shishir ಮತ್ತೆ aishwarya ಅವ್ರ ಜೊತೆ ಸೇರ್ಕೊಳ್ತಾರೆ. ಅಲ್ಲೆಲ್ಲ ಒಂದು ಟಾರ್ಗೆಟ್ ನಾಮಿನೇಷನ್ ಅಲ್ಲೆಲ್ಲ ಹೆಸರು ಬಂದಾಗ್ಲೂ ಸಹ Mokshitaಗೆ ಆ ತರ ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಒಂದು ಸ್ಟ್ರಾಂಗ್ ಆಗಿ ಕ್ಲಾಸ್ ಅನ್ನ ತಗೊಳ್ಳೋದಿಲ್ಲ ಬಿಗ್ ಬಾಸ್ ಅವರು. ಈವನ್ ಅವರು ಕ್ಯಾಪ್ಟನ್ಸಿ ನನಗೆ ಬೇಡ ಅಂತ ಹೇಳ್ದಾಗ್ಲೂ ಸಹ sudeep ಅವರು ಯಾವುದೇ ರೀತಿಯಲ್ಲೂ ಕ್ಲಾಸ್ ಅನ್ನ ತಗೊಳ್ಳೋದಿಲ್ಲ. ಸುಮ್ನೆ ಅವರು ಬಿಗ್ ಬಾಸ್ ಅವರು ನಿಮ್ಗೆ ಮುಂದೆ ಒಂದು ವ- ಶಿಕ್ಷೆಯನ್ನ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಬಿಗ್ ಬಾಸ್ ನ ಮೇನ್ ರೂಲ್ಸ್ ಅನ್ನ ನೀವು ಮುರಿದಿದ್ದೀರಾ, ಅದಕ್ಕೆ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ತಾರೆ. ಬಟ್ ನಿಜವಾಗ್ಲೂ ಅದ್ ಯಾವ ಶಿಕ್ಷೆ ಅಂತ ನನ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ಒಂದಂತೂ ನಿಜ, ತುಂಬಾ ಕಡೆ ಅವರನ್ನ ಬಿಗ್ ಬಾಸ್ ಟೀಮ್ ಅವರೇ ಬಿಟ್ರು. manju ಅವ್ರ ಜೊತೆ trivikram ಅವ್ರ ಜೊತೆ ಎಲ್ಲ ಜಗಳ ಆಡಿ ಹೇಗ್ ಬೇಕಾದ್ರೂ ಆಡ್ಲಿ, ಅವಳನ್ನ ಸ್ಟಾಪ್ ಮಾಡೋದ್ ಬೇಡ ಅಂತ ಅವ್ರನ್ನ ಅದೇ ತರ ಪೋರ್ಟ್ರೇ ಮಾಡ್ಕೊ ಬಂದಿದ್ದಂತೂ ನಿಜ. ರಾಜನ ಟಾಸ್ಕ್ ಅಲ್ಲಿ ರಾಣಿಯಾಗಿ Mokshita ಅವರನ್ನ ಆಯ್ಕೆ ಮಾಡೋದು ಅವರೇನೆ. ಅವರು Mokshita ಅವರು ಚೈತ್ರ ಅವ್ರು ಹೇಳಿದ್ರು ಅಂತ ತಮ್ಮ ಕ್ಯಾರೆಕ್ಟರ್ನೇ ಅವರು ಚೇಂಜ್ ಮಾಡ್ಕೊಳ್ತಾರೆ. ಆ ತರ ಮೇನ್ ಬಿಗ್ ಬಾಸ್ ಕೊಟ್ಟಂತ ಕ್ಯಾರೆಕ್ಟರ್ನೇ ಚೇಂಜ್ ಮಾಡ್ಕೊಂಡಿದ್ರು ಸಹ sudeep ಅವರು ಅಂತ ಎಫೆಕ್ಟಿವ್ ಆಗಿ ಕ್ಲಾಸ್ ತಗೊಳ್ಳೋದೇ ಇಲ್ಲ Mokshitaಗೆ. ಆದ್ರೆ manjuಗೆ ತುಂಬಾ ಚೆನ್ನಾಗಿ ಅವತ್ತು ಕ್ಲಾಸ್ ತಗೊಳ್ತಾರೆ sudeep ಅವರು. manjuಗೆ ಇವರು ಒಮ್ಮೆ ಸ್ಯಾಡಿಸ್ಟ್ ಅಂತ ಕಿರೀಟ ಕೊಡ್ತಾರೆ. ಆಗ manju ಕಿರೀಟ ಹಾಕ್ಸ್ಕೊಂಡಿರ್ತಾರೆ. ಇವರು ಬಕೆಟ್ ರಾಣಿ ಅಂದ್ಬಿಟ್ಟು ಅವಳಿಗೆ ಕೊಡ್ತಾರೆ, ಯಾರಿಗೆ? Mokshita ಅವರಿಗೆ ಕೊಡ್ತಾರೆ. ಆಗ ಫುಲ್ ಜೋರಾಗಿ manju ವಿರುದ್ಧ ಅವರು ಜಗಳ ಆಡಿರ್ತಾರೆ. ಆ ಒಂದು ಆಕ್ಟಿವಿಟಿಯಲ್ಲಿ ಬೇರೆ ಯಾರಿಗೂ ಮಾತಾಡೋದಿಕ್ಕೆ ಅವಕಾಶ ಕೊಡದೇ ಇದ್ದಂತಹ sudeep ಅವರು Mokshita ಅವರು ಮಾತ್ರ ಮಾತಾಡೋದಿಕ್ಕೆ ಅವಕಾಶ ಕೊಡ್ತಾರೆ. ಅಂದ್ರೆ ಅವರಿಗೆ ಜಗಳ ಆಡೋದು ಬೇಕಾಗಿರುತ್ತೆ. ಸೊ ಓವರ್ ಆಲ್ ಆಗಿ ನನ್ಗೆ ಅನ್ಸ್ದಾಗ, ನಾನ್ ನೋಡಿದಾಗ Mokshita ಅವ್ರ ಕ್ಯಾರೆಕ್ಟರ್ನ, ಪಾಪ ಆ Mokshitaನ ಕಲರ್ಸ್ kannadaದವರು, ಬಿಗ್ ಬಾಸ್ ಟೀಮ್ ಅವರು ತಮ್ಮ ಸ್ವಾರ್ಥಕ್ಕಾಗಿ ಟಿ ಆರ್ ಪಿಗೋಸ್ಕರ ಬೇರೆಯವ್ರ ಹತ್ರ ಇವರು ಇಷ್ಟ ಬಂದಂಗ್ ಜಗಳ ಆಡ್ಲಿ ಅಂತ ಬಳಸ್ಕೊಂಡ್ರು ಅಂತ ನನ್ಗನ್ಸಿದಂತೂ ನಿಜ. ಮೋಸ್ಟ್ಲಿ ಇವ್ರಿಗೆ ಉತ್ತಮ ಒಂದ್ ಸಿಕ್ಕಿದ್ರು ಸಿಕ್ಕಿರ್ಬೋದು, ನಂಗೆ ನೆನಪಿಲ್ಲ ಆಕ್ಚುಲಿ. ಬಟ್ ಕ್ಯಾಪ್ಟನ್ ಆಗಕ್ಕಾಗ್ಲಿಲ್ಲ, ಈ ಕಿಚ್ಚನ ಚಪ್ಪಾಳೆನೂ ಸಹ ಇವ್ರಿಗೆ ಸಿಗ್ಲಿಲ್ಲ. ಸೊ ಇವ್ರು ಗೆಲ್ಲೋ ಚಾನ್ಸ್ ಎಷ್ಟಿದೆಯಪ್ಪ ಅಂತ ಅಂದ್ರೆ ಔಟ್ ಆಫ್ ಟೆನ್ ಇವರು ಸಹ ಫೋರ್ ಪಾಯಿಂಟ್ಸ್ ತಗೊಳ್ತಾರೆ ಅಂತ ನನ್ಗನ್ಸುತ್ತೆ. ನನಗೆ Mokshita ಅವರು ಕಪ್ಪು ಗೆಲ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ. ಪರ್ಸನಲಿ ನನಗೆ Mokshita ಅವರು ಆರನೇವರಾಗಿ ಹೊರಗಡೆ ಬರಬಾರ್ದು. ಅವ್ರೇನಾರು ಆರನೇವರಾಗಿ ಬಿಗ್ ಬಾಸ್ ಅವರು ಅವ್ರನ್ನ ಹೊರಗಡೆ ಕಳ್ಸಿದ್ರೆ ನಿಜವಾಗ್ಲೂ ಅವ್ರಿಗೆ ಮರ್ಯಾದೆ ಕಳ್ದಂಗಾಗುತ್ತೆ. ಕಾರಣ ಇಷ್ಟೇ, ನೀವು ಹನುಮಂತನಿಗೆ ಚಾನ್ಸ್ ಕೊಟ್ರಿ ಒಬ್ರನ್ನ ಫಿನಾಲೆಗೆ ಕರ್ಕೊಂಡು ಹೋಗೋಕೆ ಅವಕಾಶವನ್ನ.
ಅದೇ ಅವಕಾಶವನ್ನ ಕೊಟ್ಟಿದ್ದು ನೀವೇ. ಅವನು Mokshita ಅವರನ್ನ ಚೂಸ್ ಮಾಡಿದ್ರು. Mokshita ಅವ್ರೇನ್ ಬೇಡ್ಕೊಂಡಿರ್ಲಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡಿರ್ಲಿಲ್ಲ ನಾನು ಕರ್ಕೊಂಡೋಗು ಅಂತ. ಅವರಿಗೂ ಶಾಕ್ ಆಗಿತ್ತು ಅಂತ ಅವ್ರು ಹೇಳಿದ್ದಾರೆ. ಸೊ ಹಂಗಿದ ಮೇಲೆ ಹನುಮಂತ ಕೊಟ್ಟಿದ್ದ ಒಂದು ಡಿಸಿಷನ್ ನ ನೀವು ಗೌರವ ಕೊಡ್ಲಿಲ್ಲ ಅದಕ್ಕೆ. ಅದು ಬಿಟ್ಟು sudeep ಅವ್ರ ಕೈಲಿ ಒಂದು ಸ್ಟೇಟ್ಮೆಂಟ್ ಬೇರೆ ಮಾಡಿಸ್ತೀರಾ ವೀಕೆಂಡ್ ಅಲ್ಲಿ. ಈಗ Mokshita ಅವರು ಡಿಸರ್ವ್ ಇದಾರಾ ಇಲ್ವಾ ಅಂತ ಒಂದು ಕ್ವಶನ್ ಸ್ಟೇಟ್ಮೆಂಟ್ ಮಾಡಿಸಿದ್ರಿ. ಸೊ ಮನೆಯವರೆಲ್ಲ ಇರ್ಲಿಲ್ಲ ಅಂತ ಸ್ಟೇಟ್ಮೆಂಟ್ ಮಾಡಿದ್ರು. ಒಂದ್ ರೀತಿಲಿ ಇವಾಗ ಇಂಡೈರೆಕ್ಟ್ ಆಗಿ ನೀವು ಅವ್ರಿಗೆ ಅವಮಾನ ಮಾಡಿದ್ರಿ ಅಂದ್ರು ತಪ್ಪಾಗಲ್ಲ. ಈಗ ಆಕ್ಚುಲಿ ಅಟ್ಲೀಸ್ಟ್ ಅವರು ಆರನೇ ಪ್ಲೇಸ್ ಅಲ್ಲಿ ಹೊರಗಡೆಗೆ ಬರ್ಲಿಲ್ಲ ಅಂತ ಅಂದ್ರೆ she is at least will be happy. ಯಾಕೆ ಅಂತಂದ್ರೆ ಐದನೇ ಪ್ಲೇಸ್ ಆಗಿರ್ಬೋದು, ಇಲ್ಲ ಗೆಲ್ಸಿ, ಗೆದ್ ಗೆಲ್ಲೋಕ್ ಅರ್ಹತೆ ಇದೆಯಾ ಅಂತ ಅಂದ್ರೆ ಗೆಲ್ಸಿ. ನಿಮ್ಮ ಪ್ಲಾನ್ಗಳು ಅದು ಹೇಗಿರುತ್ತೆ ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಆರನೇವರಾಗಂತೂ ಕಳಿಸ್ಬೇಡಿ. ಯಾಕೆ ಅಂತ ಅಂದ್ರೆ ಆರನೇವರಾಗ ಕಳಿಸ್ಬಿಟ್ರೆ ಎಲ್ಲಾರು ಮಾತಾಡ್ಬಿಡ್ತಾರೆ, ಹೊರಗಡೆ ಎಲ್ಲ ಜನಗಳು ಮಾತಾಡ್ಬಿಡ್ತಾರೆ, ನೋಡಿ ಅವಳು ಹೋಗಿದ್ದೆ ಹನುಮಂತ ಮಾಡಿದ ಕೃಪೆಯಿಂದ ಹೋದ್ಲು ಅಂತ ಅಂದ್ಬಿಡ್ತಾರೆ. ಅದ್ರ ಬದಲಿಗೆ ಐದನೇ ಐದನೇಯಿಂದ ನೀವು ಯಾವುದೇ ಪ್ಲೇಸಲ್ಲಿ ಬೇಕಾದ್ರೂ Mokshitana ಹೊರಗಡೆ ಕಳ್ಸೋದಿದ್ರೆ ಕಳ್ಸಿ. ಅವಾಗ ಅವ್ರಿಗೊಂದು ತೃಪ್ತಿ ಇರುತ್ತೆ, ಇಲ್ಲ ನಾನು ಒಬ್ಬನಿಗಿಂತ ಮೇಲಿದ್ದೆ, ನಾನು ನನಗ್ ಜನ ಇದ್ರು, ಆಡಿಯನ್ಸ್ ನನ್ನನ್ನು ಸಹ ಸೇವ್ ಮಾಡ್ಕೋತಿದ್ರು ಅನ್ನೋ ಒಂದು ಕಾನ್ಫಿಡೆಂಟು ಬರುತ್ತೆ. ಮತ್ತು ಅವರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಹೊರಗಡೆ ಬಂದಾಗ. Mokshitanu ಸಹ ನೀವು ತುಂಬಾ ಚೆನ್ನಾಗಿ ಟಿ ಆರ್ ಪಿಗೋಸ್ಕರ ಯೂಸ್ ಮಾಡ್ಕೊಂಡಿದ್ದೀರಾ. ಅದಕ್ಕೋಸ್ಕರನಾದ್ರೂ ಸಹ ಆ Mokshitaಗೆ ನೀವು ರೆಸ್ಪೆಕ್ಟ್ ಕೊಡ್ಲೇಬೇಕು. ಅವ್ರನ್ನ ಆರನೇರಾಗಿ ದಯವಿಟ್ಟು ಕಳಿಸ್ಬೇಡಿ ಹೊರಗಡೆ. ಇನ್ನು rajath ಅವರು, rajath ಅವರ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಿಜವಾಗ್ಲೂ ಆ ವ್ಯಕ್ತಿಯ comedy sense, on spot comedy create ಮಾಡೋ ಒಂದು ರೀತಿ ತುಂಬಾ ಚೆನ್ನಾಗಿತ್ತು rajath ಅವರ ಒಂದು ಪ್ಲಸ್ ಪಾಯಿಂಟ್. ಮತ್ತೆ ಫಿಸಿಕಲ್ ಟಾಸ್ಕ್ಗಳಲ್ಲಿ ತುಂಬಾ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗೋದು, ಮನೆಯಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ ತಂದು ಕೊಟ್ಟಿದ್ದೆ ಆಫ್ಟರ್ ಫಿಫ್ಟಿ ಡೇಸ್ ಅಂತ ಅಂದ್ರೆ Rajath ಎಂಟರ್ಟೈನ್ಮೆಂಟ್ ಬಂತು ಅಂದ್ರೂ ತಪ್ಪಾಗಲ್ಲ. ಚೈತ್ರ ಅವರನ್ನ ಇಟ್ಕೊಂಡು ಸಹ ಕಾಮಿಡಿ ಕಂಟೆಂಟ್ ಕ್ರಿಯೇಟ್ ಮಾಡಿದ್ದು ಅವರ ಹೆಗ್ಗಳಿಕೆ. ಫಿಫ್ಟಿ ಡೇಸ್ ಆದ್ಮೇಲೆ ಬಂದ ಬಂದ Rajathಗೆ ಮನೆ ಮಂದಿ ಎಲ್ಲ ಯಾರ್ಯಾರು ಹೇಗೆ ಗಾಡ್ತಿದ್ದಾರೆ ಎಲ್ಲ ಒಂದು ಕ್ಲಾರಿಟಿ ಇದ್ದದ್ದು ಸಹ ಅವರಿಗೆ ಒಂದು ಅಡ್ವಾಂಟೇಜ್ ಆಯ್ತು. ಇವರ ನೆಗೆಟಿವ್ ಏನಪ್ಪಾ ಅಂತ ಅಂದ್ರೆ ಮಾತು, ಬೇರೆಯವರನ್ನ ಆಡ್ಕೊಳ್ಳೋದು, ಬೇರೆಯವರನ್ನ ತೇಜೋವಧೆ ಮಾಡೋದು, ನನಗಿಂತ ಇನ್ಯಾರು ಮೇಲಿಲ್ಲ ಅನ್ನೋ ಮಾತು, ನಾನು ಹೇಳೋದೇ ಸರಿ ಅನ್ನೋ ಮಾತು. ಸೊ ಇವುಗಳು ಇದು ಅವರ ಒಂದು ಮೇನ್ ಡ್ರಾಬ್ಯಾಕ್ ಆಗಿತ್ತು ಈ ಸೀಸನ್ ಅಲ್ಲಿ. trivikram ಮತ್ತು ಭವ್ಯ ಅವ್ರ ಜೊತೆನ ಒಂದು ಗುಂಪುಗಾರಿಕೆ ಅನ್ನೋ ಒಂದು ಟ್ಯಾಗ್ ಲೈನು ಸಹ ಅವರಿಗೆ ಕಟ್ಕೊಟ್ಟು. ಟಿಕೆಟ್ ಫಿನಾಲೆ ಆ ಒಂದು ಕಂಪ್ಲೀಟ್ ಒಂದು ವೀಕ್ ಟಾಸ್ಕ್ ಗಳಲ್ಲಿ ಕ್ಯಾಪ್ಟನ್ ಆಗಿದ್ದಂತಹ rajath ಉಸ್ತುವಾರಿಯಲ್ಲಿ ಒಂದು ಟೀಮಿಗೆ ಸಪೋರ್ಟ್ ಮಾಡಲು ಹೋಗಿ ಮಾಡಿಕೊಂಡ ಎಡವಟ್ಟುಗಳು. ಲಾಸ್ಟ್ ಟೂ ವೀಕ್ಸ್ ಇಂದ manju ಅವರನ್ನ ಆಡಿಕೊಳ್ತಾ ಇರುವ ರೀತಿ. ಟಿಕೆಟ್ ಫಿನಾಲೆಯಲ್ಲಿ ಹಾಡಿನ ಮುಖಾಂತರ ಹನುಮಂತನಿಗೆ ಟಾಂಗ್ ಕೊಡಲು ಹೋಗಿ ಬಕ್ರಾ ಆದ rajath. ಲಾಸ್ಟ್ ವೀಕ್ ಅಲ್ಲಿ ಹನುಮಂತ ಹಾಡಿನ ಮುಖಾಂತರ Rajathನ ತೇಜೋವಧೆ ಮಾಡಿದ್ದು ಸಹ ಅವನಿಗೆ ಡ್ಯಾಮೇಜ್ ಆಯ್ತು.
ಬಿಗ್ ಬಾಸ್ ಟೀಮ್ ಅವರು rajath ಅವ್ರನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು, ತುಂಬಾ ಫ್ರೀ ಬಿಟ್ಟಿದ್ರು. ನೀನ್ ಹೆಂಗ್ ಬೇಕು ಹಂಗ ಮಾತಾಡು, ನಾವೇನು ಕೇಳಲ್ಲ ಅನ್ನೋ ರೀತಿಯಲ್ಲಿ ಫುಲ್ ಫ್ರೀ ಬಿಟ್ಟಿದ್ರು. ಒಂದ್ ರೀತಿಲಿ ಹೇಳ್ಬೇಕು ಅಂದ್ರೆ rajath ಅವರು ಬಿಗ್ ಬಾಸ್ ಸೀಸನ್ eleven ರವರ ವಿ ಐ ಪಿ ಕಂಟೆಸ್ಟೆಂಟ್ ಅಂದ್ರೂ ತಪ್ಪಾಗಲ್ಲ. ಯಾಕೆ ಅಂದ್ರೆ ಅವ್ರು ಏನೇ ಮಾತಾಡಿದ್ರು ಸಹ ಅಷ್ಟೊಂದು ಕ್ಲಾಸ್ ತಗೊಳ್ತಿರ್ಲಿಲ್ಲ. ಕೊನೆ ವಾರದಲ್ಲಿ ಒಟ್ನಲ್ಲಿ ಬಾಲವನ್ನ sudeep ಅವರು ಕಟ್ ಮಾಡಿದಂತೂ ನಿಜ. ಒಮ್ಮೆ ಕ್ಯಾಪ್ಟನ್ ಆಗಿದ್ದಂತಹ rajath ಉತ್ತಮವನ್ನು ಪಡ್ಕೊಂಡಿರ್ತಾರೆ, ಕಿಚ್ಚನ ಚಪ್ಪಾಳೆ ಇವ್ರಿಗೇನ್ ಸಿಕ್ಕಿರಲ್ಲ. ಆದ್ರೂ ಸಹ ಒಂದು ರೀತಿಯಲ್ಲಿ ತುಂಬಾ ಒಂದು ಓವರ್ ಆಲ್ ಆಗಿ ನೋಡಿದ್ರೆ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದ್ದಂಗೆನೆ ಇದ್ದಂತಹ rajath ಒಟ್ಟಿನಲ್ಲಿ ಈ ಬಿಗ್ ಬಾಸ್ ಆಟವನ್ನ ಗೆಲ್ಲೋದಕ್ಕೆ ಚಾನ್ಸ್ ಇರೋದೇನಪ್ಪಾ ಅಂತಂದ್ರೆ out of ten three and three points ಅಂತ ಅನ್ಕೊಳ್ತೀನಿ ನಾನು. ಮೇನ್ ಇವರಿಗೆ ಲಾಸ್ಟ್ ಟೂ ತ್ರೀ ವೀಕ್ಸ್ ಇಂದ ನೆಗೆಟಿವ್ ಆಗಿ ಇವರ ವ್ಯಕ್ತಿತ್ವ ಹೊರಗಡೆ ಬರ್ತಾ ಇದೆ, ಅದೇ ಇದಕ್ಕೆ ಕಾರಣ. ಇನ್ನು manju ಅವರು, ಇವರ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ಇವ್ರದ್ದು ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಲ್ಲಿ ಆಗಿರ್ಬೋದು, ಎಲ್ಲಾದ್ರಲ್ಲೂ ಒಂದು ಏನೋ ಒಂದು ಸ್ಟ್ಯಾಂಡರ್ಡ್ ಅನ್ನ ಮನೆಯಲ್ಲಿ ಮಾಡಿಟ್ಟಿದ್ರು ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ಇವ್ರಿಗೆ ಸ್ವಲ್ಪ ಮನೆಯಲ್ಲೇನೆ ಒಂದೊಂದಷ್ಟು ಬಿರುದುಗಳು ಬಂದಿದ್ದೋ, ಸ್ಟ್ರಾಟಜಿ ಕಿಂಗು, ಗ್ರೇ ಏರಿಯಾ, ಒಟ್ನಲ್ಲಿ ಯಾವುದೇ ಒಂದು ಟಾಸ್ಕ್ ಕೊಟ್ಟಾಗ್ಲೂ ಸಹ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿ ಒಂದ್ ರೀತಿಲಿ ಯಾವುದೋ ಒಂದು ರಿಸಲ್ಟ್ ಬರೋ ತರ ಮಾಡ್ತಿದ್ದಿದ್ದು ಇವರ ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ ತಪ್ಪೇನಲ್ಲ. ಜಗದೀಶ್ ಅವ್ರು ಹೋದ್ಮೇಲೆ ಸ್ವಲ್ಪ ದಿನ manju ಅವರು ಸಹ ಈ ಶೋಗೆ ದುಡ್ದಿದ್ದಾರೆ ಟಿ ಆರ್ ಪಿಗೋಸ್ಕರ. ಒಳ್ಳೇದೋ ಕೆಟ್ಟದ್ದೋ manju ಇರ್ಲಿಲ್ಲ ಅಂದ್ರೆ ಆ ಆಟಗಳಲ್ಲಿ, ಆ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳಲ್ಲಿ ಆಟಗಳು ಇಷ್ಟೊಂದು ಮಜಾ ಬರ್ತಿರ್ಲಿಲ್ಲ. ಮನೆಯಲ್ಲಿದ್ದಂತಹ ಪ್ರತಿಯೊಬ್ಬರ ಜೊತೆಯಲ್ಲೂ ಇವ್ರದ್ದು ಜಗಳ ಅಥವಾ ವಾದ ವಿವಾದ ಇದ್ದೇ ಇರ್ತಿತ್ತು. ಎಂಟರ್ಟೈನ್ಮೆಂಟ್, ಕಾಮಿಡಿ ಮತ್ತೆ ಸ್ಕಿಟ್ಗಳಲ್ಲೂ ಸಹ manju ಇನ್ವಾಲ್ವ್ಮೆಂಟ್ ಇರ್ತಿತ್ತು. ಲಾಸ್ಟ್ ಟೂ ವೀಕ್ಸ್ ಇಂದ ಆಡಿಯನ್ಸ್ ಇವ್ರ ಕಡೆಗೆ ಸಾಫ್ಟ್ ಕಾರ್ನ್ ತೋರಿಸ್ತಾ ಇರೋದು. ಒಂದು ಮೂವಿಗೆ ಹೀರೋ ಜೊತೆಗೆ ವಿಲನ್ನು ಎಷ್ಟು ಮುಖ್ಯನೋ ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಬೇರೆಯವರು ಎಲ್ಲೆಲ್ಲಿ ಹೀರೋ ಆಗಿದಾರೋ ಅಲ್ಲೆಲ್ಲ ವಿಲನ್ ಆಗಾದ್ರೂ ಸಹ manju ಅವರು ಹೈಲೈಟ್ ಆಗಿರೋದು. ಇನ್ನು ನೆಗೆಟಿವ್ ಬಂತು ಅಂದ್ರೆ ಇವರ ಮತ್ತೆ gowthamiಯ ಸ್ನೇಹವೇ ಇವರ ಮೈನಸ್ ಅಂದ್ರೆ ತಪ್ಪೇನಿಲ್ಲ. ಅದ್ದೂರಿಯಾಗಿ ಬಂದಂತಹ ಮರಾ ಮಹಾರಾಜ ಟಾಸ್ಕ್ ಅಲ್ಲಿ gowthamiಯವರ ಮಾತಿಗೆ ಮನ್ನಣೆ ಕೊಟ್ಟಿದ್ದು. sudeep ಸರ್ ಆಗ್ಲಿ ಮತ್ತೆ ಇವರ ಫ್ಯಾಮಿಲಿ ಮೆಂಬರ್ಸ್ ಆಗ್ಲಿ gowthamiಯ ಸ್ನೇಹವನ್ನ ಬಿಡು ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ರು ಸಹ, ಡೈರೆಕ್ಟ್ ಆಗಿ ಹೇಳಿದ್ರು ಸಹ ಇವನು ಆ ಸ್ನೇಹವನ್ನ ಬಿಡದೇ ಇದ್ದಿದ್ದು. ಕೆಲವೊಂದು ಕಡೆ ಮಾತಿಗೆ ನಿಲ್ಲದಿರುವುದು. ಏನೇ ಸ್ಟ್ರಾಟಜಿ ಕಿಂಗ್ ಅಂತ ಅಂದ್ರೂ ಸಹ ಅಷ್ಟೇ ಬೇಗ ಟಾಸ್ಕ್ ಅನ್ನ ಸೋಲ್ತಿದ್ದುದ್ದು ಉಂಟು. gowthamiಯವರ ಮಾತಿಗೆ ವಿರುದ್ಧವಾಗಿ ಮಾತನಾಡದೇ ಇದ್ದಿದ್ದು. ಕೆಲವೊಂದು ಟಾಸ್ಕ್ಗಳಲ್ಲಿ ಭವ್ಯ ಅವರಿಗೆ ಅನ್ಯಾಯ ಮಾಡಿದ್ದು. ಇನ್ನು manju ಅವ್ರನ್ನ ಬಿಗ್ ಬಾಸ್ ಅವರು ನಿಜ ಹೇಳ್ಬೇಕು ಅಂತ ಅಂದ್ರೆ ಜಗದೀಶ್ ಹೋದ್ಮೇಲೆ most of the screen space ಕೊಟ್ಟಿರೋದೇ manjuಗೆನೆ. So ಒಂದ್ ರೀತಿಲಿ ಹೇಳ್ಬೇಕು ಅಂದ್ರೆ ಟಿ ಆರ್ ಪಿ ಅಲ್ಲಿ ಫಸ್ಟ್ ಪ್ಲೇಸೇ manju ಕೊಡ್ಬೇಕು. ತುಂಬ ಹತ್ತಕ್ಕೆ ಹತ್ತು ಪಾಯಿಂಟ್ manju ಕೊಟ್ರು ತಪ್ಪೇನಿಲ್ಲ. ಅವರು ಆಟದಲ್ಲಾಗಿರ್ಲಿ ಇಲ್ಲ ಪರ್ಸನಲ್ ಏನು gowthami ಮತ್ತೆ ಅವ್ರ ಜೊತೆ ಏನೇನಿತ್ತು ರಿಲೇಷನ್ಸ್ ಅದನ್ನಾಗ್ಲಿ ಎಲ್ಲವನ್ನು ಎಳೆ ಎಳೆ ಎಳೆಯಾಗಿ ತೋರಿಸ್ಬಿಟ್ಟಿದ್ದಾರೆ ಆಡಿಯನ್ಸ್ಗೆ. ಅದ್ರಲ್ಲೂ ಹೆಂಗಾಗಿದೆ ಅಂತ ಅಂದ್ರೆ, manju ಅವರು ಮೊದ್ಲು ಎಷ್ಟೊಂದು ಸ್ಟ್ರಾಂಗ್ ಆಗಿ ಹುಲಿ ತರ ಇದ್ರು, gowthami ಅವ್ರ ಜೊತೆ ಹೋಗಿ ಇಲಿ ಆಗ್ಬಿಟ್ರು ಅನ್ನೋ ತರನೇ ಅವ್ರನ್ನ ಪೋರ್ಟ್ರೇ ಮಾಡಿದ್ದಂತೂ ನಿಜ. ಇಲ್ಲಿದ್ದ ಅಲ್ಲಿ ತಗೊಂಡೋಗಿ ಹೇಳ್ತಾರೆ, ಅಲ್ಲಿದ್ದ ಇಲ್ಲಿ ತಗೊಂಡೋಗಿ ಹೇಳ್ತಾರೆ. ಸೊ ನಂಬಿಕೆಗೆ ಅರ್ಹವಿಲ್ಲದ ವ್ಯಕ್ತಿ ಅನ್ನೋ ತರನು ಬಿಗ್ ಬಾಸ್ ಅವರು ಇವ್ರನ್ನ ಪೋರ್ಟ್ರೇ ಮಾಡಿದ್ರು. ಆದ್ರೆ ಕೊನೆಯ ಎರಡು ವಾರದಿಂದ ಬಿಗ್ ಬಾಸ್ ಅವ್ರು ಯಾವ ತರ ತೋರಿಸ್ತಿದ್ದಾರೆ manju ಅವ್ರನ್ನ ಅಂತ ಅಂದ್ರೆ, ಇಲ್ಲಿ manju ಅವ್ರ ಬುದ್ಧಿವಂತರೋ ಇಲ್ಲ ಬಿಗ್ ಬಾಸ್ ಅವರೇ ಬುದ್ಧಿವಂತರೋ ಗೊತ್ತಿಲ್ಲ. ಆ ಈಗ ಎಷ್ಟೊಂದು ಡ್ಯಾಮೇಜ್ ಮಾಡ್ಬಿಟ್ಟಿದೀವಿ, ಈಗ ಒಂದ್ ಸ್ವಲ್ಪ ಗೌರವ ಕೊಡೋಣ ಅಂತ ಏನೋ ಗೊತ್ತಿಲ್ಲ manju ಅವ್ರನ್ನ. ಸೊ ಒಂದ್ ರೀತಿಲಿ ಹೇಳ್ಬೇಕು ಅಂತ ಅಂದ್ರೆ, ಇವಾಗ manju ಅವ್ರು ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ manju ಅವರು ಒಪ್ಕೋತಾ ಇದ್ದಾರೆ, ನಾನು ಆರೇಳು ವಾರದಿಂದ ಈ ತರ ಇದ್ದೆ, ನಾನು sudeep ಮತ್ತೆ ಮನೆಯವ್ರ ಮಾತುಗಳನ್ನ ಕೇಳಲಿಲ್ಲ, ಕೇಳ್ಬೇಕಾಗಿತ್ತು, ಅದು ನನ್ನ ನನ್ನ ವ್ಯಕ್ತಿತ್ವನೇ ಹಾಗೆ, ನಾನು ಇರೋದೇನೆ ಹಾಗೆ, ನಾನು ಒಬ್ಬ ವ್ಯಕ್ತಿಯನ್ನ ನಂಬಿದ್ರೆ ನಾನು ಆ ತರ ಇರ್ತೀನಿ ಅಂತ ಅವ್ರಟ್ಗೆ ಅವರನ್ನೇ ಒಂದ್ ರೀತಿಲಿ ಹೇಳ್ಬೇಕು ಅಂತ ಅಂದ್ರೆ ಸೆಂಟಿಮೆಂಟ್ ಆಗಿ ಅಪ್ರೋಚ್ ಮಾಡ್ತಿದ್ದಾರೆ ಅಂತ ನನ್ಗನ್ಸಿದಂತೂ ನಿಜ. ಮೋಸ್ಟ್ಲಿ ಆ ವ್ಯಕ್ತಿ ಸೆಂಟಿಮೆಂಟಲ್ ಇದ್ರೂ ಇರ್ಬೋದು, ಬಟ್ ಆ ತರ ಕಾಣಿಸ್ತಾ ಇದೆ. ಸೊ ಇದೇ ಟೈಮಿಗೆ ಅವ್ರಿಗೊಂದು ಅಡ್ವಾಂಟೇಜ್ ಆಗ್ತಾ ಇರೋದೇನು ಅಂತ ಅಂದ್ರೆ, rajath ಮತ್ತೆ ಭವ್ಯ trivikram ಇವ್ರುಗಳ ಬಿಹೇವಿಯರ್ ಇದೆಯಲ್ಲ, ಅದು ಟುವರ್ಡ್ಸ್ manju, ಅದ್ ಏನ್ ಬಿಹೇವಿಯರ್ ಇದೆ ಅದೆಲ್ಲ ಏನಾಗ್ತಾ ಇದೆ, ಆಡಿಯನ್ಸ್ಗೆ manju ಮೇಲೆ ಸಾಫ್ಟ್ ಕಾರ್ನ್ ಬರೋ ತರ ಕಾಣ್ತಾನೂ ಇದೆ, ಅದೇ ತರ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಅಂದ್ರೆ ಎಲ್ಲರೂ ಸಹ ಅವ್ರನ್ನ manju ಅವ್ರನ್ನ ಅದೇ ವಿಷಯದ ಟಾಪಿಕ್ ಅಲ್ಲಿ ಅಟ್ಯಾಕ್ ಮಾಡ್ತಾ ಹೋಯ್ತಾ ಇದ್ರೆ, ಸೊ manju ಅದನ್ನ ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಮಾಡ್ಕೋತಾ ಇದ್ದಾನೆ ಅಂತ ಅನಿಸ್ತಿದೆ. ಸೊ ಹಾಗಾಗಿ ಈ ಮನೆಯಲ್ಲಿ ಒಂದು ಸರಿ ಕ್ಯಾಪ್ಟನ್ ಆಗಿರೋದು ಅಲ್ಲದೆ, ಸ್ವಲ್ಪ ಕೆಲವೊಂದು ಬಿರುದುಗಳನ್ನು ತಗೊಂಡಿದ್ದು ಅಲ್ಲದೆ, ಅದ್ರ ಜೊತೆಗೆ ಕಿಚ್ಚನ ಚಪ್ಪಾಳೆಯನ್ನು ತಗೊಂಡಿರುವಂತಹ manju ಉತ್ತಮ ಮತ್ತೆ ಕಳಪೆಯನ್ನು ತಗೊಂಡಿದ್ದಾನೆ. ಸೊ ಹಾಗಾಗಿ ನನ್ಗೆ ಓವರ್ ಆಲ್ ಆಗಿ ನೋಡಿದಾಗ ಮಂಜುದು ಏನೇ ಅಪ್ ಅಂಡ್ ಡೌನ್ ಗ್ರಾಫ್ಸ್ ಇದ್ರೂ ಸಹ ಬಿಗ್ ಬಾಸ್ ಮನೆಗೆ ಬೇಕಾದಂತಹ ಕಂಟೆಂಟ್ಗಳಂತೂ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಔಟ್ ಆಫ್ ಟೆನ್ನಿಗೆ ಫೈವ್ ಪಾಯಿಂಟ್ಸ್ನ ನಾನ್ ಕೊಡ್ತೇನೆ, ಅವನಿಗೂ ಸಹ ವಿನ್ ಆಗೋದಿಕ್ಕೆ ಚಾನ್ಸ್ ಇದೆ ಅಂತ. ಇನ್ನು ಕೊನೆಯದಾಗಿ trivikram. ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ಇರುವ ಒಬ್ಬ ಮಾಸ್ಟರ್ ಮೈಂಡ್ ಅಂತ ಅಂದ್ರೆ trivikram. ಇವರ ಪಾಸಿಟಿವ್ ಏನಪ್ಪಾ ಅಂತ ಅಂದ್ರೆ, ಯಾವುದೇ ಒಂದು ಟಾಸ್ಕ್ ಗಳನ್ನ, ಯಾವುದೇ ರೀತಿ ಟಾಸ್ಕ್ ಗಳನ್ನು ಸಹ ಬೇಗ ಅನಲೈಸ್ ಮಾಡ್ಕೊಂಡು ಅದ್ರಲ್ಲಿ ಆಟ ಆಡೋದು ಹೇಗೆ, ಯಾವ ತರ ಗೆಲ್ಬೋದು ಅಂತ ಒಂದ್ ರೀತಿಲಿ ಪ್ಲಾನ್ ಹಾಕೋದ್ರಲ್ಲಿ ತುಂಬಾ ಎತ್ತಿದ ಕೈ, ಮತ್ತೆ ಗೆಲ್ತಾನೆ ಕೂಡ ಆಟಗಳಲ್ಲಿ. ಜಗಳ ಆಡ್ಕೊಳ್ತಾನೆ, ಆದ್ರೆ ಅಷ್ಟೇ ಬೇಗನೆ ಪ್ಯಾಚಪ್ ಮಾಡ್ಕೊಳ್ಳೋದು ಸಹ ಇವನು ಚೆನ್ನಾಗ್ ಗೊತ್ತಿದೆ. ಕೋಪವನ್ನ ಕಂಟ್ರೋಲ್ ಮಾಡ್ಕೊಂಡು ಮಾತುಗಳ ಮೇಲೆ ಒಂದು ಸಾಧ್ಯವಾದ ಮಟ್ಟಿಗೆ ಹಿಡಿತಾ ಇದೆ. ಯಾವುದೇ ಸ್ಟ್ರಾಟಜಿ ಮಾಡ್ಬೇಕಾದ್ರೂ ತುಂಬಾ ಕ್ಯಾಲ್ಕುಲೇಷನ್ ಮಾಡ್ ಮಾಡ್ಕೊಂಡು ಅದನ್ನ ವರ್ಕೌಟ್ ಮಾಡೋ ಒಂದು ಕೆಪಾಸಿಟಿ ಇದೆ trivikramಗೆ. ಇದುವರೆಗೂ ತಾನ್ ಬಂದಿರೋದು ಆಟ ಗೆಲ್ಲೋದಿಕ್ಕೆ ಅಂತ ಮರಿದನೆ ಆಡ್ತಾ ಇರೋ ಒಬ್ಬ ವ್ಯಕ್ತಿ ಅಂದ್ರೆ ಅದು trivikram. ಭವ್ಯ ಜೊತೆ ಆಡ್ತಿರೋದು ಸಹ ಇವರಿಗೆ ಒಂದ್ ರೀತಿಲಿ ಅದು ಪ್ಲಸ್ ಪಾಯಿಂಟ್. ಯಾಕೆ ಅಂತಂದ್ರೆ ನೀವೇ ನೋಡಿ, ಇವಾಗ ಲಾಸ್ಟ್ ತ್ರೀ ಫೋರ್ ವೀಕ್ಸ್ ಇಂದ ಅವರು ಟಾರ್ಗೆಟ್ ಮಾಡ್ತಿರೋದು, ಜಗಳ ಆಡ್ತಿರೋದು, ಬೈತಿರೋದೆಲ್ಲ ಭವ್ಯಾಗೆ. ಸೊ ಹಾಗಾಗಿ ಭವ್ಯನ ಮೊದ್ಲಿಂದ ಜೊತೆಲಿ ಇಟ್ಕೊಂಡ್ರು, ಇವಾಗ್ಲೂ ಸಹ ಜೊತೆಲಿ ಇಟ್ಕೊಂಡೇ ಹೋಗ್ತಿದ್ದಾರೆ. ಬಟ್ ಅದನ್ನ ಅವರ ಗೆಲುವಿನ ಮೆಟ್ಟಿಲಾಗಿ ಯೂಸ್ ಮಾಡ್ಕೋತಾ ಇರೋದು trivikram ಅವರ ಒಂದು ಕ್ಲೆವರ್ ಮೈಂಡ್ ಅಂದ್ರೆ ತಪ್ಪಾಗಲ್ಲ. ಎಂಥವ್ರ ಜೊತೆಲೂ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದ್ರು ಸಹ ಅದನ್ನ ಕ್ಲಾರಿಫಿಕೇಶನ್ ಮುಖಾಂತರ, ಸಾರಿ ಕೇಳುವ ಮುಖಾಂತರ ಹೋಗಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದ್ರಲ್ಲೂ ಸಹ ಎತ್ತಿದ ಕೈ trivikram. ಲಾಸ್ಟ್ ವೀಕ್ ಅಲ್ಲಿ ಸ್ವಲ್ಪ ಸೆಂಟಿಮೆಂಟ್ ಕಾರ್ಡ್ ಅನ್ನು ಸಹ ಬಳಸ್ತಾ ಇದ್ದಾರೆ, ಅದು ಸಹ ಪ್ಲಸ್ ಆಗ್ಬೋದು. ಇನ್ನು ಇವರ ನೆಗೆಟಿವ್ ಅಂತ ಬಂತು ಅಂದ್ರೆ, ಇವರು ಟಾಸ್ಕ್ ಚೆನ್ನಾಗ್ ಆಡ್ತಾರೆ ಅಂತ ಮನೆಯವರೆಲ್ಲ ಹೇಳ್ತಾರೆ, ಆದ್ರೆ ಎಂಟರ್ಟೈನ್ಮೆಂಟ್ ಅಲ್ಲಿ ತುಂಬಾನೇ ಝೀರೋ ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ಇವರು ಫಿಲಂ ಫೀಲ್ಡ್ ಅಲ್ಲಿ ಬೆಳಿಬೇಕು ಅಂತ ಅನ್ಕೋತಾರೆ, ಧಾರಾವಾಹಿಲಿದ್ದೆ ಅಂತ ಎಲ್ಲ ಹೇಳ್ತಾರೆ, ಮಾಡಿದ್ದಾರೆ ಕೂಡ. ನಾನು ಇವ್ರದ ಮೂವೀಸ್ನು ನೋಡಿದ್ದೀನಿ ನಾನು ಆಕ್ಚುಲಿ, ಇವರಿಗೋಸ್ಕರನೇ ಅಂತಾನೆ ಆ ಮೂವಿ ಎಲ್ಲ ನೋಡಿದೆ. ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಒಬ್ಬ ಪರಿಪೂರ್ಣವಾದ ಕಲಾವಿದ ಆಗ್ಬೇಕು ಅಂತಂದ್ರೆ ಬೇರೆ ಎಲ್ಲ ಒಂದು ಮಿಮಿಕ್ರಿ ಆಗಿರ್ಬೋದು, ಇಲ್ಲ ಡ್ಯಾನ್ಸ್ ಆಗಿರ್ಬೋದು, ಒಂದು ಫ್ಲೆಕ್ಸಿಬಲ್ ಇರಬೇಕು, ಮುಖದಲ್ಲೇ ಆಗ್ಲಿ ಒಂದು ಬಾಡಿಯಲ್ಲೇ ಆಗ್ಲಿ. ಆ ಫ್ಲೆಕ್ಸಿಬಲ್ ನನಗೆ ಕಾಣೋದಿಲ್ಲ ಇವ್ರದ್ದು. ಬರೀ ಜಸ್ಟ್ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ತರನೇ ನನಗೆ ಬಿಗ್ ಬಾಸ್ ಅಲ್ಲಿ ಅವ್ರನ್ನ ನಮ್ಗೆ ತೋರ್ಸಿರೋದು. ತುಂಬಾ ಕಡೆ ಆರೋಗ್ಯಂಟಾಗಿ ಏನು ಕೆಲವೊಂದು ವರ್ಡ್ಗಳನ್ನ ಇವರು ಬಳಸಿದ್ದಾರೆ. rajath ಮಾಡಿದ್ದಕ್ಕೆಲ್ಲ ತಾಳ ಹಾಕ್ತಾ ಕೂತಿರೋದು, ಕೆಲವೊಂದು ಮಾತುಗಳನ್ನ ಆಡಿ ನಾನು ಮಾತ ಆಡೇ ಇಲ್ಲ ಅಂತ ವಾದ ಮಾಡಿ ಕೊನೆಗೆ ಸಿಕ್ಕಾಕೊಂಡಿದ್ದು. ಭವ್ಯ ತನ್ನ ಸ್ನೇಹಿತೆ ಅಂತ ಗೊತ್ತಿದ್ರೂ ಸಹ ಅವ್ರ ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ಗಳನ್ನ ಪಾಸ್ ಮಾಡಿದ್ದು ಮತ್ತೆ ತಮ್ಮ ಆಟಕ್ಕೋಸ್ಕರ ಅವರನ್ನ ಬಲಿಪಶು ಮಾಡ್ತಾ ಇರೋದು. ಬಿಗ್ ಬಾಸ್ ಟೌನ್ ಅವರು ಇವ್ರನ್ನೂ ಸಹ ಟಿ ಆರ್ ಪಿಗೋಸ್ಕರ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಸೊ ಈ manju ಅವ್ರನ್ನ ಎಷ್ಟು ಯೂಸ್ ಮಾಡ್ಕೊಂಡ್ರೋ ಆಪೋಸಿಟ್ ಆಗಿ trivikram ಅವ್ರನ್ನು ಸಹ ಕೆಲವು ಕಡೆ ಟಿ ಆರ್ ಪಿಗೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ. ಭವ್ಯ ಮತ್ತೆ trivikram ಅವರು ಒಂದ್ ರೀತಿಲಿ ಲವ್ವರ್ಸ ಇಲ್ಲ ಪೇರ ಪ್ರಪೋಸ್ ಮಾಡಿದಾರ, ಈ ತರ ಕನ್ಫ್ಯೂಸ್ ಎಲ್ಲ ಕ್ರಿಯೇಟ್ ಮಾಡಿ ಅವ್ರನ್ನ ಪೋರ್ಟ್ರೇ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ಒಂದು ಲಾಸ್ಟ್ ತ್ರೀ ಫೋರ್ ವೀಕ್ಸ್ ಇಂದ ಭವ್ಯ ಅವರ ತೇಜೋವಧೆ ಮಾಡ್ತಾ ಇರೋದೇ trivikram ಅನ್ನೋ ತರನೇ ಪೋರ್ಟ್ರೇ ಮಾಡ್ತಾ ಇರೋದು ಸಹ ನಮಗ್ ಕಾಣಿಸ್ತಾ ಇದೆ. ಏನೇ ಆಟದಲ್ಲೂ ತಾನು ಸ್ಟ್ರಾಂಗ್ ಅಂತ ಅಂತ ಅಂದ್ರೂ ಸಹ ಕಿಚ್ಚನ ಚಪ್ಪಾಳೆ ಇವ್ರಿಗೆ ಸಿಗ್ಲೇ ಇಲ್ಲ. ಟಿಕೆಟ್ ಫಿನಾಲೆ ಪಡೆಯಲು ಸಹ ಇವರು ವಿಫಲರಾದ್ರು. ಕೆಲವರು ಎರಡು ಮೂರು ಸರಿ ಕ್ಯಾಪ್ಟನ್ ಆದ್ರೂ ಕೂಡ ಟಾಸ್ಕ್ ತುಂಬಾ ಚೆನ್ನಾಗ್ ಆಡ್ತೀನಿ ಅಂತ ತಮಗ್ ತಾವೇ ಹೇಳ್ಕೊಳ್ಳೋ trivikram ಅವರು ಒಮ್ಮೆ ಮಾತ್ರ ಕ್ಯಾಪ್ಟನ್ ಆಗಿರೋದು. ಕೆಲವೊಮ್ಮೆ ತುಂಬಾ ಅಹಂಕಾರದಲ್ಲಿ ಮಾತಾಡ್ತಾರೆ ಅನ್ನೋ ತರನೂ ಸಹ ಬಿಗ್ ಬಾಸ್ ಅವರು ಇವ್ರನ್ನ ಪೋರ್ಟ್ರೇ ಮಾಡಿದ್ದಾರೆ. ಔಟ್ ಆಫ್ ಟೆನ್ಗೆ ನನಗನ್ಸಿದ ಮಟ್ಟಿಗೆ ಇವ್ರಿಗೆ ಗೆಲ್ಲೋ ಚಾನ್ಸ್ ಇರೋದೇನಪ್ಪಾ ಅಂತ ಅಂದ್ರೆ ಬಿಟ್ವೀನ್ ಫೈವ್ ಟು ಸಿಕ್ಸ್, ಅಂದ್ರೆ five point five to six ಅಷ್ಟೇ ಇವ್ರಿಗೆ ಚಾನ್ಸ್ ಇರೋದು ಅಂತ ನನಗನ್ಸುತ್ತೆ. ಸಿ ನನಗೆ ಒಂದು ಅರ್ಥ ಆಗದೆ ಇರೋದೇನು ಅಂತ ಅಂದ್ರೆ ಬಿಗ್ ಬಾಸ್ ಅವರು ಸ್ವಲ್ಪ ಲಾಸ್ಟ್ ತ್ರೀ ಫೋರ್ ವೀಕ್ಸ್ ಇಂದ trivikramನ ಹೈಲೈಟ್ ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಅದು ನೆಗೆಟಿವ್ ಆಗ್ತಾ ಇದೆ, ಪಾಸಿಟಿವ್ ಆಗ್ತಾ ಇದೆ, ಆ ತರ ತೋರಿಸ್ತಾ ಇದ್ದಾರೆ. ಇವ್ರು ಯಾವಾಗ ಭವ್ಯನ ವಿರುದ್ಧ ಮಾತಾಡೋದಕ್ಕೆಲ್ಲ ಸ್ಟಾರ್ಟ್ ಆಗಿ ಬಂತೋ ಅದು ಒಂದ್ ರೀತಿಲಿ ಪಾಸಿಟಿವ್ ತರನೇ ತೋರಿಸ್ಕೊ ಬಂತು, trivikram positive ಆಗ್ತಾ ಇದೆ ಅಂತ. ಅದೇ ಇವರು manjuಗೆ ಒಂದು ಕೌಂಟರ್ ಕೊಡಬೇಕಾದ್ರೆ ಆ trivikram ಭವ್ಯ ಅವ್ರ ಜೊತೆ ಸೇರ್ಕೊಂಡು ನಗೋದಾಗ್ಲಿ ಇದೆಲ್ಲ ಆಗ್ಲಿ ಅದೆಲ್ಲ trivikramಗೆ ನೆಗೆಟಿವ್ ಆಗ್ತಾ ಇದೆ ಅನ್ನೋ ತರನು ತೋರಿಸ್ತಿದ್ದಾರೆ. ಸೊ ಹಾಗಾಗಿ ಇಲ್ಲಿ trivikram ಸ್ವಲ್ಪ ಜಡ್ಜ್ಮೆಂಟ್ ಅಷ್ಟು ಈಸಿಯಾಗಿ ಸಿಗ್ತಾ ಇಲ್ಲ. ಬಟ್ ಒಂದು ಓವರ್ ಆಲ್ ಆಗಿ ನೋಡಿದಾಗ ನನಗೆ ನಿಜವಾಗ್ಲೂ ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಎಷ್ಟೋ ಜನಕ್ಕೆ ಈಗ ಕಿಚ್ಚನ ಚಪ್ಪಾಳೆ ಆಗ್ಲಿ ಏನೂ ಸಿಕ್ಕಿಲ್ಲ trivikramಗೆ. ಆದ್ರೂ ಒಂದ್ ರೀತಿಲಿ ಎಂಟೈರ್ ವೀಕು ವಾವ್ trivikramದು ಏನೋ ಒಂದು ಸಾಧನೆ, ಒಂದು ತುಂಬಾ ಅಮೇಸಿಂಗ್ ಆಗಿ ಬಂತು trivikramದು ಅಂತ ಯಾವ ಒಂದು ವೀಕು ಸಹ ಕಂಡಿಲ್ಲ ನನಗೆ. ಆದ್ರೂ ಸಹ trivikram ಚಾಲ್ತಿಯಲ್ಲಿದ್ದಾರೆ. ಹೇಗೆ ಅಂತ ಅಂದ್ರೆ ಮೊದ್ಲಿಂದ ಇದುವರೆಗೂ ಸಹ ಅವರು ಆಟನ ಮೈ ಮರ್ತಿಲ್ಲ. ನಾನ್ ಬಂದಿರೋದು ಇಲ್ಲಿಗೆ ಗೆಲ್ಲೋದಿಕ್ಕೆ, ಅದಕ್ಕೆ ತಾನು ಏನೇನ್ ಮಾಡ್ಬೇಕು, ಆ ಸ್ಟ್ರಾಟಜಿ ಇರ್ಬೋದು, ಏನೇ ಆಗಿರ್ಲಿ ಅದನ್ನೆಲ್ಲ ಮಾಡ್ಕೊಂಡೇ ಬಂದಿದ್ದಾರೆ. ಸಿ ಬಟ್ ಒಂದಂತೂ ನನಗೆ ಅವ್ರಿಗೆ ನೆಗೆಟಿವ್, ಮೇಯ್ನ್ ನೆಗೆಟಿವ್ ಅಂತ ಅನ್ಸಿದ್ದು ಅಂತ ಅಂದ್ರೆ, ಯಾರೋ ಒಬ್ಬ ಸ್ಟ್ರಾಂಗ್ ಅಪೋನೆಂಟ್ ಇದ್ದಾರೆ ಅಂತ ಅಂದ್ರೆ ಅವ್ರನ್ನ ಅಪೋನೆಂಟ್ ಇಟ್ಕೊಂಡು ಆಡೋದಿಕ್ಕೆ ಅವ್ರು ಇಷ್ಟಪಡಲ್ಲ. ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡು ತಮ್ಮ ಜೊತೆಗೆ ಎಳ್ಕೊಳ್ಳೋದಿಕ್ಕೇನೆ ಜಾಸ್ತಿ ನೋಡ್ತಾರೆ. ಸೊ ಹಾಗಾಗಿ ನನಗೆ ಎಲ್ಲೋ ಒಂದು ಕಡೆ trivikram ಅಷ್ಟೊಂದು ಸ್ಟ್ರಾಂಗ್ ಪ್ಲೇಯರ್ ಅಂತ ನನ್ಗಂತೂ ಅನಿಸ್ತಿಲ್ಲ. ಸಿ ನಾನು ಕೊಟ್ಟಿರೋ ಪಾಯಿಂಟ್ಸ್ಗಳು ಜಸ್ಟ್ ಅವ್ರು ಹೇಗ್ ನಡ್ಕೊಂಡ್ರು ಈ ಮನೆ ಒಳಗೆ, ನಮ್ಗೆ ಯಾವ ತರ ತೋರ್ಸಿದ್ದಾರೆ ಅದ್ರ ಮೇಲಷ್ಟೇ ನಾನು ಪಾಯಿಂಟ್ ಕೊಟ್ಟಿರೋದಾಯ್ತಾ. ಸೊ ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ನನಗೆ ಅನಿಸ್ದಂಗೆ ನನಗೆ ಪರ್ಸನಲಿ ಇವ್ರು ಗೆಲ್ಬೇಕು ಅವ್ರು ಗೆಲ್ಬೇಕು ಯಾವುದೂ ಇಲ್ಲ. ನನ್ಗೆ ಯಾರು ಗೆದ್ರೂ ಸಹ ಅದು ಕಲರ್ಸ್ ಅವರು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದಿಕ್ಕಷ್ಟೇ ಆ ಗೆಲುವನ್ನು ಕೊಡ್ತಾರೆ. ನಾನು ಅದಕ್ಕೇನೆ ನಾನು ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ, ಬಿಗ್ ಬಾಸ್ ಅವರು ಯಾವ ತರ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಪ್ರತಿಯೊಬ್ಬರ ವಿಷಯದಲ್ಲೂ ನಾನು ಹೇಳಿದ್ದೀನಿ. ಇವ್ರನ್ನ ಆ ತರ ಯೂಸ್ ಮಾಡ್ಕೊಂಡ್ರು, ಈ ತರ ಯೂಸ್ ಮಾಡ್ಕೊಂಡ್ರು ಅಂತ. ಸೊ ಅದೇ ಮೇಯ್ನ್ ಇಲ್ಲಿ ಅಷ್ಟ. ನೀವು ಅವ್ರು ಯಾವ ತರ ಬಿಹೇವ್ ಮಾಡಿದ್ರು ಅದೆಲ್ಲ ಸೆಕೆಂಡರಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಡೆಯೋ ಒಂದು ದಿನವನ್ನ ಇವರು ನಮಗೆ ತೋರಿಸೋದು ಒಂದು ಗಂಟೆಯಲ್ಲಿ ಮಾತ್ರ, ಒಂದು ಒಂದು ಹದಿನೈದು ನಿಮಿಷದಲ್ಲಿ ತೋರಿಸ್ತಾರೆ. ಸೊ ಹಂಗಿದ ಮೇಲೆ ಅವ್ರು ಯಾವ ತರ ನಮಗೆ ಆ ವ್ಯಕ್ತಿಗಳನ್ನ ಪೋರ್ಟ್ರೇ ಮಾಡಿ ಆ ಕ್ಯಾರೆಕ್ಟರ್ಗಳು ಈ ತರ ಇದ್ದಾರೆ ಅನ್ನೋ ತರ ತೋರ್ಸ್ಬೇಕು ಅಂತ ಅವರೇ ಡಿಸೈನ್ ಮಾಡಿ ನಮ್ಗೆ ತೋರ್ಸಿರ್ತಾರೆ. ಹಾಗಾಗಿ ದಯವಿಟ್ಟು ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡಿ. ಆಮೇಲೆ ಸುಮ್ನೆ ಓಟ್ ಅಂತೂ ಮಾಡಕ್ಕೆ ಹೋಗ್ಬೇಡಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆದ್ರ ಖುಷಿ ಪಡಿ, ಗೆಲ್ಲಿಲ್ವಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸುಮ್ನೆ ಎಲ್ಲೆಲ್ಲೋ ಹೋಗಿ ಅವ್ರ ಆ ಅವ್ರ ಕಾಮೆಂಟ್ಸ್ಗೆ ಇವ್ರು ಬೈಯೋದು, ಇವ್ರ ಕಾಮೆಂಟ್ಸ್ಗೆ ಅವ್ರು ಬೈಯೋದು, ಅದನ್ನೆಲ್ಲ ಮಾಡೋದಿಕ್ಕೆ ಹೋಗ್ಬೇಡಿ. ನಿಜವಾಗ್ಲೂ ನೀವು ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಂಡು ಈ ಶೋನ ನೋಡೋಕ್ ಹೋಗ್ಬೇಡಿ. ಸುಮ್ನೆ ಒಂದು ಎಂಟರ್ಟೈನ್ಮೆಂಟ್ ಆಗಿ ನೋಡಿ ಮರ್ತು ಬಿಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನಾನು ಮುಗಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.